ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಗೌರೀಶ್. ನೀವು ನೋಡ್ತಿದ್ದರೆ Kannada fashion tech channel. ನಿಮಗೆ ಲಾಸ್ಟ್ ವೀಡಿಯೋದಲ್ಲಿ ಒಂದು ಅಳತೆ ಬ್ಲೌಸ್ನ ಕೊಟ್ಟಾಗ ಅದರಲ್ಲಿ ಶೋಲ್ಡರ್ ನೆಕ್ ವಿಡ್ತ್ ಯಾವ ರೀತಿ ತೊಗೊಳ್ಬೇಕು ಮತ್ತು ಬಾಡಿ ಮೆಜರ್ಮೆಂಟ್ ಕೊಟ್ಟಾಗ ಶೋಲ್ಡರ್ ನೆಕ್ ವಿಡ್ತ್ ಯಾವ ರೀತಿ ತೊಗೊಳ್ಬೇಕು ಫಾರ್ಮುಲಾ ಪ್ರಕಾರ ಅನ್ನೋದು ಲಾಸ್ಟ್ ವೀಡಿಯೋದಲ್ಲಿ ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಎಲ್ರಿಗೂ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಆ ವಿಡಿಯೋನ ತುಂಬ ಜನ ನೋಡಿದ್ದಾರೆ. ಆ ವಿಡಿಯೋನ ನೋಡಿದ ನಂತರ ತುಂಬ ಜನ ಏನು ಕೇಳ್ತಾ ಇದ್ದಾರೆ ಅಂದರೆ, ಸರ್ ನಮಗೊಂದು ಸಿಂಪಲ್ಲಾಗಿ ಎಲ್ಲ ಚೆಸ್ಟ್ ಮೆಜರ್ಮೆಂಟ್ಗೂ ಶೋಲ್ಡರು ನೆಕ್ ವಿಡ್ತ್ ಆರ್ಮೋಲ್ ಡೌನಿಂಗು ಎಷ್ಟು ತೊಗೊಳ್ಬೇಕಂತ ಒಂದು ಚಾರ್ಟ್ ಟೈಪಲ್ಲಿ ನೀವು ಬರೆದು ತೋರಿಸಿ ಅದನ್ನು ಎಕ್ಸ್ಪ್ಲೇನ್ ಮಾಡಿ ಅಂತ ತುಂಬ ಜನ ಕೇಳಿದರು. ಸೊ ಆಲ್ರೆಡಿ ಆ ವಿಡಿಯೋನ ನಾನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಬಟ್ ಹೊಸದಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ರಿಪೀಟೆಡಾಗಿ ಕೇಳ್ತಾ ಇದ್ದಾರೆ. ಇಲ್ಲಿಗೊಂದು 3 ವೀಡಿಯೋಸು ತುಂಬ ಜಾಸ್ತಿ ಜನ ನೋಡ್ತಾ ಇದ್ದಾರೆ ಈ ವೀಡಿಯೋಸ್ನ. ಶೋಲ್ಡರ್ ಡ್ರಾಪು ಮತ್ತು ಆರ್ಮೋಲ್ ರಿಂಕಲ್ಸು, ನೆಕ್ ವಿಡ್ತು ಇವುಗಳ ಬಗ್ಗೆ ತುಂಬ ಜನಕ್ಕೆ ಇಂಟ್ರೆಸ್ಟ್ ಇದೆ. ಅಂದರೆ ಯಾವ ರೀತಿ ತೊಗೊಳ್ಬೇಕು, ಶೋಲ್ಡರ್ ಡ್ರಾಪ್ ಆಗಬಾರ್ದು ಅಂದರೆ ಎಷ್ಟು ತೊಗೊಳ್ಬೇಕು ಏನು ಅನ್ನೋದು. ಸೊ ನಾನು ರೀ ಅಪ್ಲೋಡ್ ಮಾಡಿದ್ರೂ ತುಂಬ ಜನ ನೋಡ್ತಾ ಇರೋದ್ರಿಂದ ಈಗ ಈ ವಿಡಿಯೋನ ನಾನು ಮತ್ತೆ ರೀ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇದೊಂದು ಚಾರ್ಟ್ ಟೈಪು. ನಿಮಗೆ 28 ಇಂಚು ಚೆಸ್ಟ್ ಮೆಜರ್ಮೆಂಟಿಂದ 48 ಇಂಚು ಚೆಸ್ಟ್ ಮೆಜರ್ಮೆಂಟ್ವರೆಗೂ ಯಾವ್ಯಾವ ಚೆಸ್ಟ್ ಮೆಜರ್ಮೆಂಟಿಗೆ ಎಷ್ಟು ಶೋಲ್ಡರು, ನೆಕ್ ವಿಡ್ತು, ಆರ್ಮೋಲ್ ಡೌನಿಂಗ್ ತೊಗೊಳ್ಬೇಕು ಅಂತ ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಮತ್ತು ಇದು ಡೀಪ್ ನೆಕ್ಕಿಗೆ ಮಾತ್ರನೇ ಇರುತ್ತೆ ಶೋಲ್ಡರು, ನೆಕ್ ವಿಡ್ತು, ಆರ್ಮೋಲ್ ಡೌನಿಂಗು. ಮತ್ತು ಇದನ್ನು ನೀವು ಬೋಟ್ ನೆಕ್ಕಿಗೆ, ಕಾಲರ್ ನೆಕ್ಕಿಗೆ ತೊಗೊಳ್ಳೋದಕ್ಕೆ ಬರೋದಿಲ್ಲ, ಅದಕ್ಕೆ ಸಪ್ರೇಟ್ ಇರುತ್ತೆ. ಓಕೆನಾ? ಡೀಪ್ ನೆಕ್ಕಿಗೆ ಮಾತ್ರನೇ ಈಗ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಕ್ಲಿಯರಾಗಿ ಅರ್ಥ ಆಗುತ್ತೆ. ಹಾಗೆ ಈ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಬೆಲ್ ಐಕನ್ ಇರುತ್ತೆ, ಅದನ್ನು ಆನ್ ಮಾಡಿ ಇಟ್ಕೊಳ್ಳಿ. ಇಂಥ ಟೈಲರಿಂಗ್ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಆ ಎಲ್ಲ ವೀಡಿಯೋಸ್ನ ನೀವು ನೋಡ್ಬೋದಾಗುತ್ತೆ. ಬೋರ್ಡ್ ಮೇಲೆ ನಾನು ಯಾವ್ಯಾವ ಚೆಸ್ಟ್ ಮೆಜರ್ಮೆಂಟ್ಗೆ ಎಷ್ಟು ಶೋಲ್ಡರು, ನೆಕ್ ಬಿಡ್ತು, ಆರ್ಮೋಲ್ ಡೌನಿಂಗ್ ತೊಗೊಳ್ಬೇಕು ಅಂತ ಬರೆದಿದ್ದೀನಿ. ಇದನ್ನು ನೀವು ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಳ್ಬೋದು, ಇಲ್ಲಾಂದ್ರೆ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ, ಅದನ್ನು ಅರ್ಥ ಮಾಡಿಕೊಂಡು ನೀವು ಒಂದು ನೋಟ್ಬುಕ್ಕಲ್ಲಿ ಬರೆದಿಟ್ಕೊಳ್ಳಿ. ಇದು ತುಂಬ ಹೆಲ್ಪ್ ಆಗುತ್ತೆ. ಪ್ರತಿ ಬ್ಲೌಸ್ ಕಟಿಂಗ್ನಲ್ಲೂ ನಮಗೆ ಶೋಲ್ಡರು, ನೆಕ್ ಬಿಡ್ತು, ಆರ್ಮೋಲ್ ಡೌನಿಂಗ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇದು ಡೀಪ್ ನೆಕ್ಕಿಗೆ ಮಾತ್ರನೇ ಇರುತ್ತೆ. ಓಕೆನಾ? 8, 9, 10 ಇಂಚು ಈ ಡೀಪ್ ನೆಕ್ಕಿಗೆ ನಾವು ಈ ಚೆಸ್ಟ್ ಮೆಜರ್ಮೆಂಟ್ಗೆ ಇಷ್ಟು ಶೋಲ್ಡರ್ನ ತೊಗೊಳ್ಬೇಕಾಗುತ್ತೆ. ಅದೇ ಬೋಟ್ ನೆಕ್ ಬಂತು, ಇಲ್ಲ ಫ್ರಂಟ್ ಬ್ಯಾಕ್ boat neck ಬಂತು, ಇಲ್ಲ front side deep neck, back side boat neck ಬಂತು, ಮತ್ತು ಕಾಲರ್ ನೆಕ್ ಬಂತು ಅಂದರೆ ಈ ಶೋಲ್ಡರು, ನೆಕ್ ಕೊಡ್ತಾ ಆರ್ಮೋಲ್ ಡೌನಿಂಗು ಈ ಚೆಸ್ಟ್ ಮೆಜರ್ಮೆಂಟ್ಗೆ ಸೂಟ್ ಆಗೋದಿಲ್ಲ. ಇದು ಕೇವಲ ನಿಮಗೆ ಡೀಪ್ ಇರುವಂಥ ಬ್ಲೌಸ್ಗೆ, ಡೀಪ್ ನೆಕ್ ಬ್ಲೌಸ್ಗೆ ಈ ಚೆಸ್ಟ್ ಮೆಜರ್ಮೆಂಟ್ಗೆ ಈ ರೀತಿ ಶೋಲ್ಡರ್, ನೆಕ್ ಕೊಡ್ತಾ ಆರ್ಮೋಲ್ ಡೌನಿಂಗ್ನ ನಾವು ತೊಗೊಳ್ಬೇಕಾಗುತ್ತೆ. ಅದು ಡೀಪು ನಿಮಗೆ 8 ಇಂಚ್ ಇಂಥ ಒಳಗಿತ್ತು ಅಂದರೆ 6, 7 ಇಂಚ್ ಇತ್ತು ಅಂದರೆ ಇದು ಬರೋದಿಲ್ಲ. 8, 8.5, 9, 9.5, 10, 10.5 ಇಂಚುವರೆಗೂ ಇದ್ರೂ ನೀವು ಇಷ್ಟನ್ನು ತೊಗೊಳ್ಬೋದು. ಓಕೆನಾ? ಇದರಲ್ಲಿ ನೀವು ಇನ್ನೂ ಸ್ವಲ್ಪ ಡೀಪ್ 11, 11.5 ಇಂಚು ಬಂತು ಅಂದರೆ ಸ್ವಲ್ಪ ಬದಲಾವಣೆಗಳು ಮಾಡ್ಕೊಳ್ಬೇಕಾಗುತ್ತೆ. ಅದೊಂದೇ ವೀಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಆಗೋದಿಲ್ಲ ಅಂತೇಳ್ಬಿಟ್ಟು ಸಿಂಪಲ್ಲಾಗಿ ನಾನು ಜನ್ರಲ್ಲಾಗಿ ಬರುವಂಥ ಮೆಜರ್ಮೆಂಟ್ಸ್ಗೆ ಎಷ್ಟು ತೊಗೊಳ್ಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಲೈಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಸ್ವಲ್ಪ ಅರ್ಥ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ ನೋಡಿ. ಜನ್ರಲಾಗಿ ಸ್ಟಾರ್ಟ್ ಆಗೋದೇ ನಾನು ತೊಗೊಳ್ಳೋವಂಥ ಮೆಜರ್ಮೆಂಟ್ 28, 30 ಇಂಚು. ಓಕೆನಾ? ಬಾಡಿ ಮೆಜರ್ಮೆಂಟ್ಸ್ ಇದೆಲ್ಲ ಬಾಡಿ ಮೆಜರ್ಮೆಂಟ್ಸಿಗೆ ತೊಗೊಳ್ಳೋದು, ಅಳತೆ ಬ್ಲೌಸ್ಗೆಲ್ಲ. ಇದು ಅಪ್ಪರ್ ಚೆಸ್ಟ್ ಮೆಜರ್ಮೆಂಟು. 28, 29 ಇಂಚು ಚೆಸ್ಟ್ ಮೆಜರ್ಮೆಂಟ್ ಇತ್ತು ಅಂದರೆ ಶೋಲ್ಡರು 4.5 ಇಂಚ್ ತೊಗೊಳ್ಳಿ, ನೆಕ್ ವಿಡ್ತು 2.25 ಇಂಚು ಮತ್ತು ಹಾರ್ಮೋಲ್ ಡೌನಿಂಗು 4.5 ಇಂಚು. ಇದು ಮಾರ್ಜಿನ್ ಸೇರಿ ತೊಗೊಳ್ಬೇಕು, ಯಾವುದು ಇದು ಮಾರ್ಜಿನ್ ಬಿಟ್ಟು ಅಲ್ಲ, ಮಾರ್ಜಿನ್ ಸೇರಿ ಶೋಲ್ಡರ್ 4.5, ನೆಕ್ ವಿಡ್ತು ಅದರಲ್ಲಿ ಅರ್ಧ 2.25 ಇಂಚು ಮತ್ತು ಹಾರ್ಮೋಲ್ ಡೌನಿಂಗು 4.5 ಇಂಚು. ಓಕೆನಾ? ಇಷ್ಟು ಈಸಿಯಾಗಿ ತಗೊಳ್ಬೋದು ನಾರ್ಮಲ್ಲಾಗಿ. ಇದರಲ್ಲಿ ಕೆಲವು ಟೈಮ್ ಚೇಂಜಸ್ ಮಾಡಬೇಕಾಗುತ್ತೆ. ಈ ಹಾರ್ಮೋಲ್ ಡೌನಿಂಗು ಕೆಲವು ಟೈಮ್ 4 ಇಂಚು ತೊಗೊಳ್ಬೇಕಾಗುತ್ತೆ, ಕೆಲವು ಟೈಮ್ 3.5 ಇಂಚು ತೊಗೊಳ್ಬೇಕಾಗುತ್ತೆ. ಅದು ಹಾರ್ಮೋಲ್ ರೌಂಡಿಂಗ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಅದು ನೀವು ಆರ್ಮೋಲ್ ರೌಂಡಿಂಗ್ ತೊಗೊಂಡಿರ್ತೀರಲ್ವ, ಅದ್ರ ಮೇಲೆ ಡಿಪೆಂಡ್ ಮಾಡಿಕೊಂಡು ಇದನ್ನು ಎಕ್ಸಾಕ್ಟಾಗಿ ತೊಗೊಳ್ಬೇಕಾಗುತ್ತೆ. ಕೆಲವರಿಗೆ ಆಲ್ಮೋಸ್ಟ್ 80 to 90% set ಆಗುತ್ತೆ 4.5 ಇಂಚು ಈ ಚೆಸ್ಟ್ ಮೆಜರ್ಮೆಂಟ್ಗೆ, ಆರ್ಮೋಲ್ ಡೌನಿಂಗು, ಶೋಲ್ಡ್ರು, ನೆಕ್ ಬಿಡ್ತು. ಬಟ್ ಕೆಲವ್ರಿಗೆ ಮಾತ್ರ ಚೇಂಜಸ್ ಮಾಡಬೇಕಾಗುತ್ತೆ. ಅದು ಇನ್ನೂ ಸಾಕಷ್ಟು ವೀಡಿಯೋದಲ್ಲಿ ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸಾಧ್ಯವಾದಷ್ಟು ಇನ್ನೂ ಮುಂದೆ ನಿಮಗೆ ವೀಡಿಯೋಸ್ನಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಇರ್ತೀನಿ. ಇದು ಏನಂದರೆ ಒಂದು ಬ್ರೀಫಾಗಿ ನಿಮಗೆ ಜನರಲ್ ಇನ್ಫಾರ್ಮೇಷನ್ ಅಂತ ತಿಳ್ಕೊಳ್ಳಿ. ಇದು ಜನರಲಾಗಿ ಎಲ್ರಿಗೂ ಸೂಟ್ ಆಗುತ್ತೆ, ಕೆಲವ್ರಿಗೆ ಮಾತ್ರ ಸೂಟ್ ಆಗೋದಿಲ್ಲ. ಯಾಕಂದರೆ ಅವ್ರ ಬಾಡಿ ಪರ್ಸ್ನಾಲಿಟಿ ಮತ್ತು ಬಾಡಿ ಚೆಸ್ಟ್ ಮೆಜರ್ಮೆಂಟು ಮತ್ತು ಶೋಲ್ಡ್ರು ಈ ಮೆಜರ್ಮೆಂಟ್ಸೇ ವೇರಿಯೇಷನ್ ಇರುತ್ತೆ. ಸೊ ಹಾಗಾಗಿ ಸೂಟ್ ಆಗೋದಿಲ್ಲ, ಅಂಥವ್ರಿಗೆ ಸ್ವಲ್ಪ ಚೇಂಜಸ್ ಮಾಡಬೇಕಾಗುತ್ತೆ. ಜನರಲಾಗಿ ಆಲ್ಮೋಸ್ಟ್ ಎಲ್ರಿಗೂ ಇದು ಸೂಟ್ ಆಗುತ್ತೆ. ಇದನ್ನು ಟ್ರೈ ಮಾಡಿ. ಆಲ್ಟ್ರೇಷನ್ಸ್ ಏನಾದರೂ ಬಂದಾಗ ಇದರಲ್ಲಿ ಸ್ವಲ್ಪ ಕರೆಕ್ಷನ್ ಮಾಡಬೇಕಾಗುತ್ತೆ. ನೀವು ನೋಟ್ಸ್ ತೊಗೊಂಡಿದ್ದೀರ ಅಂದರೆ ನಾನು ಅದ್ರ ಬಗ್ಗೆ ಕ್ಲಿಯರ್ ಮಾಡ್ತೀನಿ. ಜನರಲ್ಲಾಗಾದರೆ 28-29 ಇಂಚ್ ಚೆಸ್ಟ್ ಮೆಜರ್ಮೆಂಟ್ಗೆ ಶೋಲ್ಡರ್ 4.5, ನೆಕ್ ವಿಡ್ತ್ 2.5, 2.25 ಇಂಚು, ಹಾರ್ಮೋಲ್ ಡೌನಿಂಗ್ 4.5 ಇಂಚು ಈಸಿಯಾಗಿ ತೊಗೊಳ್ಬೋದು. ಅದೇ 30-31 ಇಂಚು ಮತ್ತು 32-33 ಇಂಚು, ಈ 30ರಿಂದ 33 ಇಂಚುವರೆಗೂ ಶೋಲ್ಡರು 5 ಇಂಚು, ನೆಕ್ ವಿಡ್ತ್ 2.5 ಇಂಚು, ಹಾರ್ಮೋಲ್ ಡೌನಿಂಗು 5 ಇಂಚು, ಇಷ್ಟನ್ನು ಈಸಿಯಾಗಿ ತೊಗೊಳ್ಬೋದು. 34-35 ಇಂಚು ಬಂದಾಗ ಶೋಲ್ಡರ್ 5.5 ಇಂಚು, ನೆಕ್ ವಿಡ್ತ್ 2.75 ಇಂಚು, ಹಾರ್ಮೋಲ್ ಡೌನಿಂಗು 5.5 ಇಂಚು. 36 ಇಂಚು ಮತ್ತು 37 ಇಂಚು ಬಂದಾಗ ಶೋಲ್ಡರು 6 ಇಂಚು, ನೆಕ್ ವಿಡ್ತು 3 ಇಂಚು, ಹಾರ್ಮೋಲ್ ಡೌನಿಂಗು 6 ಇಂಚು. ಇದು ಅಷ್ಟೇ, ಕೆಲವು ಟೈಮ್ ಶೋಲ್ಡರ್ 5.5 ತೊಗೊಳ್ಬೇಕಾಗುತ್ತೆ, ನೆಕ್ ವಿಡ್ತು 3 ಇಂಚು ತೊಗೊಳ್ಬೇಕಾಗುತ್ತೆ, ಆರ್ಮೋಲ್ ಡೌನಿಂಗು ಕೆಲವು ಟೈಮ್ 5.5, ಕೆಲವು ಟೈಮ್ 6 ಇಂಚು ತೊಗೊಳ್ಬೇಕಾಗುತ್ತೆ. ಬಟ್ ಅದು ಇನ್ನೂ ಅಡ್ವಾನ್ಸ್ ಲೆವೆಲ್ಲು, ಅದು ನಿಮಗೆ ತಿಳಿಸಿದ್ನಲ್ವ, ಒಂದೇ ವೀಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡೋಕ್ಕಾಗೋದಿಲ್ಲ. ಜನರಲಾಗಿ ಇದು ಸೂಟ್ ಆಗುತ್ತೆ. ಇದರಲ್ಲಿ ಶೋಲ್ಡರ್ ಡ್ರಾಪು, ಆರ್ಮೋಲ್ ರಿಂಕಲ್ಸ್ ಏನು ಬರೋದಿಲ್ಲ. ಬಟ್ ಕೆಲವ್ರಿಗೆ ಸೂಟ್ ಆಗೋದಿಲ್ಲ, ಅಂಥವ್ರಿಗೆ ನಾವು ಸ್ವಲ್ಪ ಇದರಲ್ಲಿ ಅಡ್ಜಸ್ಟ್ಮೆಂಟಿಂಗ್ ಮಾಡಬೇಕಾಗುತ್ತೆ. ಅದನ್ನೇ ನಾನು ನೋಟ್ಸ್ನಲ್ಲಿ ಮೆನ್ಷನ್ ಮಾಡಿದ್ದೀನಿ. ನೀವು ನೋಟ್ಸ್ ತೊಗೊಂಡ್ರೆ ನಾನು ನಿಮ್ಮ ಡೌಟ್ಸ್ನ ಕೂಡ ಕ್ಲಿಯರ್ ಮಾಡ್ತೀನಿ ಅಂತ ಎಕ್ಸ್ಪ್ಲೇನ್ ಮಾಡ್ತಾ ಇರೋದು. ಓಕೆ, ಇಷ್ಟು ಜನರಲಾಗಿ ತೊಗೊಳ್ಬೋದು. ಇದರಲ್ಲೂ ನಿಮಗೆ 80 to 90% success ಆಗುತ್ತೆ, ಫೇಲ್ ಆಗೋದಿಲ್ಲ. ಓಕೆ, ನೆಕ್ಸ್ಟ್ 38-39 ಇಂಚಿಗೆ 6.5 ಇಂಚ್ ಶೋಲ್ಡರು, 3 ಇಂಚ್ ನೆಕ್ ಬಿಡ್ತು, 6.5 ಇಂಚು ಆರ್ಮೋಲ್ ಡೌನಿಂಗು. 40-41 ಇಂಚಿದ್ದರೆ 6.5 ಇಂಚು ನಿಮಗೆ ಸೇಮ್ 38, 39, 40, 41 ಈ ಚೆಸ್ಟ್ ಮೆಜರ್ಮೆಂಟ್ಗೆ 6.5 ಇಂಚ್ ಶೋಲ್ಡರು, 3 ಇಂಚ್ ನೆಕ್ ಬಿಡ್ತು, ಆರ್ಮೋಲ್ ಡೌನಿಂಗು 6.5 ಇಂಚು ಸಾಕಾಗುತ್ತೆ. 42-43 ಇಂಚು ಮತ್ತು 44-45 ಇಂಚಿಗೆ 7 ಇಂಚು ಶೋಲ್ಡರು, 3.5 ಇಂಚು. ಇದರಲ್ಲಿ ನೆಕ್ ವಿಡ್ತ್ ಒಂದು ಸ್ವಲ್ಪ ಚೇಂಜ್ ಆಗುತ್ತೆ. 42-43 ಇಂಚಿಗೆ ಶೋಲ್ಡರು 7 ಇಂಚು, 3.25 ಇಂಚು ನೆಕ್ ವಿಡ್ತು ಮತ್ತು 7 ಇಂಚು ಆರ್ಮೋಲ್ ಡೌನಿಂಗು. 44-45 ಇಂಚಿಗೆ ಶೋಲ್ಡರ್ 7 ಇಂಚು, ಈ ನೆಕ್ ವಿಡ್ತು 3.5 ಇಂಚು ಮತ್ತು ಆರ್ಮೋಲ್ ಡೌನಿಂಗು 7 ಇಂಚು. ಈ ನೆಕ್ ವಿಡ್ತಲ್ಲಿ ಒಂದು 1/4 ಇಂಚು ವೇರಿಯೇಷನ್ ತೊಗೊಳ್ಬೇಕು. 46, 47, 48 ಇಂಚು ಬಂತು ಅಂದರೆ 7.5 ಇಂಚು ಶೋಲ್ಡರು, 4 ಇಂಚು ನೆಕ್ ವಿಡ್ತು, 7.5 ಇಂಚು ಆರ್ಮೋಲ್ ಡೌನಿಂಗು, ಇಷ್ಟರವರೆಗೂ ನೀವು ಈಸಿಯಾಗಿ ತೊಗೊಳ್ಬೋದು. ಇದೊಂದು ಏನು ಅಂದರೆ ಜನರಲ್ ಇನ್ಫಾರ್ಮೇಷನ್, ಓಕೆನಾ? ಇದು 80 to 90% ನಿಮಗೆ ಸಕ್ಸಸ್ ಆಗುತ್ತೆ. ಇದರಲ್ಲಿ ಅಷ್ಟು ಸುಲಭದಾಗಿ ಫೇಲ್ ಅಂತೂ ಆಗೋದಿಲ್ಲ. ಬಟ್ ಇದ್ರ ಜೊತೆಗೆ ನೀವು ಎಂಟೈರ್ ಬ್ಲೌಸ್ನ ಸ್ವಲ್ಪ ಕರೆಕ್ಟಾಗಿ ಕಟ್ ಮಾಡಬೇಕು. ಡಾಟ್ಸು ಮತ್ತು cross belt, sleeve armhole downing, back side part ಆಗಿರ್ಬೋದು, ಕರೆಕ್ಟಾಗಿ ಕಟಿಂಗ್ ಮಾಡಬೇಕು. ಅದ್ರ ಜೊತೆಗೆ ಕರೆಕ್ಟಾಗಿ ಸ್ಟಿಚಿಂಗು ಮಾಡಬೇಕು. ನೀವು ರಿಂಕಲ್ಸ್ ಎಳೆದು, ತುಂಬ ಎಳೆದು ಮತ್ತು ದಾರ ಎಲ್ಲ ರಿಂಕಲ್ಸ್ ಬರುತ್ತಲ್ವ, ಆ ರೀತಿ ಬಂದಾಗ ನೀವು ಸ್ಟಿಚಿಂಗ್ ಮಾಡಿದಾಗ ಎಲ್ಲ ಸಿಂಕ್ ಆಗುತ್ತೆ. ಇದರಲ್ಲೂ ಆಲ್ಟ್ರೇಷನ್ ಬರ್ತಾ ಇರುತ್ತೆ. ಈಗ ನಾನು ತಿಳಿಸ್ಕೊಟ್ಟಿರುವಂಥ ನೆಕ್ ವಿಡ್ತು, ಶೋಲ್ಡರು, ಆರ್ಮೋಲ್ ಡೌನಿಂಗ್ ಇದು ಏನಿದೆಯೋ ಇದ್ರ ಜೊತೆಗೆ ನೀವು ಇನ್ನೊಂದು ಸ್ವಲ್ಪ ಕರೆಕ್ಟಾಗಿ ಕಟಿಂಗ್ ಮಾಡಿ ಕರೆಕ್ಟಾಗಿ ಸ್ಟಿಚಿಂಗ್ ಮಾಡಿದ್ರಂದರೆ ಆಲ್ಮೋಸ್ಟ್ ಸೆಟ್ ಆಗುತ್ತೆ, ಏನೂ ಆಲ್ಟ್ರೇಷನ್ಸ್ ಬರೋದಿಲ್ಲ. ಕೆಲವ್ರಿಗೆ ಮಾತ್ರನೇ ನಾವು ಸ್ವಲ್ಪ ಕರೆಕ್ಷನ್ಸು ಮಾಡಬೇಕಾಗುತ್ತೆ. ಜನರಲ್ಲಾಗಿ ನಾನು ಕಟಿಂಗ್ ಮಾಡುವಾಗ ಇದೇ ಮೆಜರ್ಮೆಂಟ್ಸ್ನೇ ಫಾಲೋ ಮಾಡಿ ಕಟಿಂಗ್ ಮಾಡೋದು. ಅದನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಒಂದ್ಸರಿ ಟ್ರೈ ಮಾಡಿ ಫಾಲೋ ಮಾಡಿ. ಸಾಕಷ್ಟು ವೀಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಬಂದಿದ್ದೀನಿ. ಹೊಸದಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ಇರ್ತಾರೆ, ಸೊ ಅವ್ರಿಗೂ ಅರ್ಥ ಆಗಬೇಕು, ಅವ್ರಿಗೂ ಗೊತ್ತಾಗಬೇಕಂತ ಮತ್ತೆ ಪದೇ ಪದೇ ಅದೇ ವೀಡಿಯೋಸ್ನ ಕೆಲವು ವೀಡಿಯೋಸ್ನ ಅಪ್ಲೋಡ್ ಮಾಡಬೇಕಾಗುತ್ತೆ. ಅದರಲ್ಲಿ ಇದು ಒಂದು ವೀಡಿಯೋ. ಇಷ್ಟು ಈ ವಿಡಿಯೋದಲ್ಲಿ ಈ ಶೋಲ್ಡರು, ನೆಕ್ ವಿಡ್ತ್, ಆರ್ಮೋಲ್ ಡೌನಿಂಗು ಡೀಪು 8, 9, 10, 10.5 ಇಂಚ್ವರೆಗೂ ಇದ್ದಾಗ ಯಾವ್ಯಾವ ಚೆಸ್ಟ್ ಮೆಜರ್ಮೆಂಟ್ಗೆ ಎಷ್ಟು ತೊಗೊಳ್ಬೇಕು ಅನ್ನೋದು ಬೋರ್ಡ್ ಮೇಲೆ ಬರೆದು ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಇದನ್ನು ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಳ್ಳಿ, ಇಲ್ಲಾಂದರೆ ವೀಡಿಯೋನ ಇನ್ನೊಂದು ಸಾರಿ ನೋಡಿ ನೋಟ್ ಮಾಡಿ ಇಟ್ಕೊಳ್ಳಿ. ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.